ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ, ಆರೋಗ್ಯ ಐಶ್ವರ್ಯನ ಕೊಟ್ಟು ಎಲ್ಲರಿಗೂ ಕೂಡ ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬದಿಂದ ವಿಡಿಯೋನ ನಾನು ಪ್ರಾರಂಭ ಮಾಡಿದ್ದೀನಿ. ಯಾವುದೇ ಕೂಡ ನೈಟ್ ಡೆಕೋರೇಷನ್ ಆಗಿರ್ಬೋದು, ಸಿಂಪಲ್ಲಾಗೆ ಮಾಡಿದ್ದೆ. ಅದರ ಚಿರು ಎಲ್ಲ ಹಾಳು ಮಾಡಿಬಿಟ್ಟ ನಾನು ಡೆಕೋರೇಷನ್ ಮಾಡಿದ್ದನ್ನ ಎಳೆದು ಎಳೆದು. ಹಾಗೆ ಯಾವುದನ್ನು ಕೂಡ ಜಾಸ್ತಿ ನಾನು ಸಮಯನೂ ಕೂಡ ಇರಲಿಲ್ಲ. ಹಾಗಾಗಿ ಎಷ್ಟೇ ಸ್ವಲ್ಪ ವಿಡಿಯೋ ಇದೆ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕೆ ಕೇಳ್ತಾ ಇದ್ರಿ, ಹಾಗಾಗಿ ನಿಮಗೂ ಕೂಡ ಡಿಸಪಾಯಿಂಟ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ನನಗೆ ಒಬ್ಬರು ವಿಡಿಯೋನ ಕೇಳಿದರೂ ಕೂಡ ನನಗೆ ಯಾಕೆಂದರೆ ಇಷ್ಟಪಟ್ಟು ಹಾಕ್ತೀನಿ. ಯಾಕೆಂದರೆ ನಮ್ಮ ವಿಡಿಯೋನ ನೋಡ್ತಾ ಇದ್ದಾರಲ್ಲ ಅನ್ನೋ ಒಂದು ಖುಷಿ ನನಗೆ ಇರುತ್ತೆ. ಹಾಗಾಗಿ ಎಲ್ಲ ಪೂಜೆಗೆಲ್ಲ ತಯಾರಿ ಮಾಡಿದ್ದೆ. ಬೆಳಗ್ಗೆ ನಾ ನೈಟ್ ಕೂಡ ಎಲ್ಲ ರೆಡಿ ಮಾಡಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೇ ಪೂಜೆ ಎಲ್ಲ ಮುಗಿಸಿದ್ದೆ. ಆ ಒಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಜಮಾನ್ರ ಜೊತೆ ಈ ಬಾರಿ ಪೂಜೆನ ಸೆಲೆಬ್ರೇಟ್ ಮಾಡಿದ್ದೀನಿ ಹಬ್ಬನ. ಯಾಕೋ ಯಾವುದನ್ನು ವಿಡಿಯೋನೇ ಮಾಡ್ಕೊಂಡು ಹೋಗಲಿ, ಎಲ್ಲ ಒಂಥರ ಗಡಿಬಿಡಿ ಗಡಿಬಿಡಿ ಆದಂಗೆ ಆಗ್ಬಿಡ್ತು. ಗಂಟೆನಾದ ಕೇಳಿದ್ರೇ ಮನಸ್ಸಿಗೆ ಒಂಥರ ಉಲ್ಲಾಸ ನೆಮ್ಮದಿ ಸಿಗುತ್ತಲ್ವ, ಹಾಗೆಯೇ ಅದಕ್ಕೋಸ್ಕರ ಒಂದಿಷ್ಟು ಆ ಗಂಟೆನಾದ ನಮ್ಮ ಕಿವಿಗೆ ಬಡಿಲಿ, ಮನಸ್ಸಿಗೆ ಹಿಂಪು ತರಲಿ ಅಂತ ಬಿಟ್ಟು ಅದನ್ನು ಸೌಂಡ ನಾನು ಕೇಳಿಸಿದ್ದೀನಿ ನಿಮಗೆ. ಬೆಳಗ್ಗೆನೇ ನಾವು ಎಷ್ಟು ಗಂಟೆ ಪೂಜೆ ಮಾಡಿದ್ವಿ ಅಂದರೆ ಆರು ಗಂಟೆಗೆಲ್ಲ ಪೂಜೆ ಎಲ್ಲ ಮುಗ್ದಿತ್ತು ನಂದು. ಎಲ್ಲ ಅದನ್ನು ಮಾಡಿಕೊಂಡು ಬೇಗನೆ ರೆಡಿ ಮಾಡಿ, ಜಾಸ್ತಿ ಏನೂ ರೆಡಿ ಮಾಡಿಲ್ಲ, ಸಿಂಪಲ್ಲಾಗೆ ರೆಡಿ ಮಾಡಿದ್ದೀನಿ. ಆ ಹೂವನ್ನು ಕೂಡ ಅಷ್ಟೇ ಸಿಂಪಲ್ಲಾಗಿದ್ರೇ ಕೂಡ ಚೆನ್ನಾಗಿ ಲಕ್ಷ್ಮಿ ನಾವು ಏನೇ ಅಲಂಕಾರ ಮಾಡಿದ್ರು ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಾನು ಏನನ್ನೂ ಕೂಡ ಹಾಕಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಸಿಂಪಲ್ಲಾಗಿ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಎಲ್ಲದನ್ನು ಕೂಡ ರೆಡಿ ಮಾಡಿದ್ವಿ. ಹಿಂದಿನ ದಿನವೇ ಕರ್ಜಿಕಾಯಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಕರ್ಜಿಕಾಯಿ ಉಂಡೆ ಎಲ್ಲದನ್ನು ಕೂಡ ಮಾಡ್ಕೊಂಡು ಪೂಜೆಗೆ ಏನು ಬೇಕೋ ಸಿದ್ಧತೆ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹಾಗಾಗಿ ನನಗೆ ತುಂಬಾ ಈಸಿ ಆಯಿತು ಕೆಲಸ ಮಾಡೋದಕ್ಕೆ. ಹಾಗೆ ಹಿಂದಿನ ದಿನ ಚಿರುದು ಅಂಗನವಾಡಿಯಲ್ಲಿ ಫಂಕ್ಷನ್ ಇತ್ತು ಅಂದರೆ ಅಲ್ಲಿ ಅಲ್ಲಿ ಮುಗಿಸ್ಕೊಂಡು ಬಂದು ಅದು ಮತ್ತೆ ಎಲ್ಲ ರೆಡಿ ಮಾಡಿಕೊಂಡೆ. ಒಂಥರ ಈ ಟೈಮು ಹೆಂಗಾಗ್ಬಿಟ್ಟಿತ್ತು ಅಂದರೆ ಸ್ವಲ್ಪ ಸಮಯ ಇದ್ದಾಗ ಎಲ್ಲದನ್ನು ರೆಡಿ ಮಾಡ್ಕೋಬೇಕಂದ್ರೆ ಗಲಿಬಿಲಿ ಆದಂಗೆ ಆಗುತ್ತೆ. ಹಾಗಾಗಿ ನನಗೂ ತುಂಬ ಆಸೆ ಇತ್ತು ವೀಡಿಯೋನೆಲ್ಲ ಮಾಡ್ಕೋಬೇಕು, ಶೇರ್ ಮಾಡಬೇಕು ನಿಮ್ಮ ಜೊತೆಗೆ ಅಂತೇಳ್ಬಿಟ್ಟು. ಬಟ್ ಎಷ್ಟು ಇಷ್ಟೇ ಇರೋದನ್ನ ಅಂತ ಅದನ್ನೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ಬಾರಿ ನಾವು ಅಂದ್ಕೊಂಡಿರೋದೇ ಒಂದು, ಆಗೋದೇ ಒಂದು, ಆದರೆ ತುಂಬಾ ಬೇಜಾರಾಗುತ್ತಲ್ಲ. ಹಾಗಾಗಿ ನನಗೂ ಕೂಡ ಸ್ವಲ್ಪ ಬೇಜಾರಾಗಿತ್ತು. ಆದರೆ ಆ ಸ್ವಲ್ಪ ಬೇಜಾರನ್ನು ಕೂಡ ಈ ಲಕ್ಷ್ಮೀ ಮುಖವನ್ನು ನೋಡಿಕೊಂಡು ಎಲ್ಲದನ್ನು ಕೂಡ ಮರೆತು ಒಂದು ತುಂಬ ಖುಷಿಯಿಂದನೇ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಎಲ್ಲ ನೈವೇದ್ಯ ಎಲ್ಲ ಮಾಡಿ ಹೋಳಿಗೆ ಎಲ್ಲ ಮಾಡಿದ್ವಿ. ನೈವೇದ್ಯ ಮಾಡಿಬಿಟ್ಟು ಹಾಲು, ಹಣ್ಣು, ಸಕ್ಕರೆ, ಕಡಲೆ ಎಲ್ಲದನ್ನು ಹಾಕಿ ನೈವೇದ್ಯ ಬೆಳಗ್ಗೆನೇ ಮಾಡಿಬಿಟ್ಟು ಹಾಲನ್ನಿಟ್ಟು ನೈವೇದ್ಯ ಎಲ್ಲ ಮಾಡಿ ಪೂಜೆ ಮಾಡಿದ್ವಿ. ಆಮೇಲೆ ಏನಿದೆಯೋ ನೈವೇದ್ಯಕ್ಕೆ ಏನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡು ನೈವೇದ್ಯನೂ ಕೂಡ ಮುಗಿಸಿ ಸಂಜೆ ಒಂದು ಸ್ವಲ್ಪ ಜನನ ಮುತ್ತೈದರನ್ನ ಕರೆದ್ಬಿಟ್ಟು ಅರಿಶಿನ ಕುಂಕುಮ ಕೊಟ್ಟು ಅವರಿಂದನೂ ಕೂಡ ಆಶೀರ್ವಾದವನ್ನು ಪಡ್ಕೊಂಡ್ವಿ. ಆ ಲಕ್ಷ್ಮಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಮತ್ತೊಮ್ಮೆ ಕೇಳ್ಕೊಳ್ತೀನಿ ಎಲ್ರಿಗೂ ಕೂಡ. ನೀವು ಯಾವ ರೀತಿಯಾಗಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತೇಳ್ಬಿಟ್ಟು ನನಗೆ ನಿಮ್ಮ ಹತ್ರ ಇರುವಂಥ ವೀಡಿಯೋ ಫೋಟೋಸ್ ನನಗೆ ಸೆಂಡ್ ಮಾಡಿದರೆ ನಾನು ಕೂಡ ನನ್ನ ವಿಡಿಯೋದಲ್ಲಿ ನಿಮ್ಮ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಯಾರಿಗಾದರೂ ಇಷ್ಟ ಇದ್ದರೆ ಪ್ಲೀಸ್ ನನಗೆ ಸೆಂಡ್ ಮಾಡಿ. ಹಾಗೆ ನಾನು ಹೇಳಿದ್ನಲ್ಲ, ಸಂಜೆ ಈ ರೀತಿಯಾಗಿ ರೆಡಿಯಾಗಿದ್ದೆ ಅಂತೇಳ್ಬಿಟ್ಟು ಸಿಂಪಲ್ಲಾಗೆ ರೆಡಿಯಾಗಿದ್ದೆ. ಡಾಬ್ ಹಾಕ್ಕೊಳ್ಳೋಕ್ಕೋ ಬೇಡ ಅಂದ್ಕೊಂಡಿದ್ದೆ, ಒಂದು ಇರಲಿ ಅಂತೇಳ್ಬಿಟ್ಟು ಒಂದು ಡಾಬ್ ಹಾಕ್ಕೊಂಡಿದ್ದೆ. ಈ ಡಾಬು ನಾನು ನಿಮಗೆ ತೋರಿಸಿದ್ದೆ. ಹಾಗೆ ಮೂಗ್ತಿ ಇದು ತುಂಬ ದಿನದಿಂದನೂ ಇದೆ, ಹಾಕ್ಕೊಳ್ಳೋಣ ಹಾಕ್ಕೊಳ್ಳೋಣ ಅಂದರೆ ಸ್ವಲ್ಪ ದೊಡ್ಡದಾಗ್ಬಿಟ್ಟಿತ್ತು. ಹಾಗಾಗಿ ಇರಲಿ ಅಂತೇಳ್ಬಿಟ್ಟು ಸ್ವಲ್ಪ ಹೊತ್ತಲ್ಲ ಅಂತೇಳ್ಬಿಟ್ಟು ಹಾಕ್ಕೊಂಡಿದ್ದೆ. ಇಷ್ಟು ಇವತ್ತಿನ ವಿಡಿಯೋ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಮ್ಮ ಪುಟ್ಟ ಲಕ್ಷ್ಮಿ ಹೇಗಿದ್ದಾಳೆ ಅಂತೇಳ್ಬಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ. ಎಲ್ಲರಿಗೂ ಕೂಡ ಬಾಯ್ ಬಾಯ್, ಧನ್ಯವಾದಗಳು.